ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಗಾದೆಗಳಲ್ಲಿ ಒಂದಾಗಿರುವಂತಹ ಕೂಡಿ ಬಾಳಿದರೆ ಸ್ವರ್ಗ ಸುಖ ಈ ವಿಷಯದ ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಇದರಿಂದ ನಿಮಗೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಹಾಗಿದ್ರೆ ನೋಡೋಣ, ಕೂಡಿ ಬಾಳಿದರೆ ಸ್ವರ್ಗ ಸುಖ ಯಾವ ರೀತಿ ಬರಿಬೇಕು. ಗಾದೆಗಳನ್ನು ಬರಿಬೇಕಾದ್ರೆ ನಾವು ಪೀಠಿಕೆ, ವಿಷಯ ವಿವರಣೆ ಮತ್ತು ಉಪಸಂಹಾರವನ್ನು ನಾವು ಬರಿಬೇಕಾಗತ್ತೆ. ಪೀಠಿಕೆ ಅಂತ ಬಂದಾಗ, ಗಾದೆಗಳು ವೇದಗಳಿಗೆ ಸಮ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಹಿರಿಯರ ಮಾತು ಸತ್ಯವಾದುದು. ಅಂತಹ ಮಹತ್ವವಾದ ಗಾದೆಗಳಲ್ಲಿ ಇದು ಒಂದು, ಕೂಡಿ ಬಾಳಿದರೆ ಸ್ವರ್ಗ ಸುಖ. ವಿಷಯ ವಿವರಣೆ: ಮೊದಲು ನಾವು ಮನೆಯಲ್ಲಿ ನಮ್ಮ ಕುಟುಂಬದ ಸದಸ್ಯರೊಂದಿಗೆ ಅನ್ಯೋನ್ಯವಾದ ಬಾಂಧವ್ಯವನ್ನು ಬೆಳೆಸಿಕೊಳ್ಳಬೇಕು. ನಮ್ಮ ಮನೆಗಳಲ್ಲಿ ಕೂಡಿ ಬಾಳುವ ಸ್ವಭಾವ ಇದ್ದರೆ ನಮ್ಮ ನಮ್ಮಲ್ಲಿ ಕೌಟುಂಬಿಕ ಬಾಂಧವ್ಯ ಹೆಚ್ಚಾಗಿ ಸಂಬಂಧಗಳು ಗಟ್ಟಿಗೊಳ್ಳುತ್ತವೆ. ಇದರಿಂದ ಪರರಿಂದ ನಮ್ಮಲ್ಲಿ ಒಡಕು ಕೆಡಕು ಮಾಡಲಾಗದು. ಕುಟುಂಬದಲ್ಲಿ ಕೂಡಿ ಒಟ್ಟಾಗಿ ಕೆಲಸ ಹಂಚಿಕೊಂಡು ಮಾಡುವುದರಿಂದ ಆರ್ಥಿಕ ಸಮಸ್ಯೆಯೂ ಬರುವುದಿಲ್ಲ. ನಾವು ವಾಸಿಸುತ್ತಿರುವ ನಮ್ಮ ಸಮಾಜದಲ್ಲಿ ಅನೇಕ ಜಾತಿ ಮತಗಳು ಇವೆ. ನಾವೆಲ್ಲ ನಮ್ಮ ನಮ್ಮಲ್ಲಿ ಭೇದ ಭಾವವಿಲ್ಲದೆ ಒಟ್ಟಾರೆಯಾಗಿ ಸ್ನೇಹ, ಆತ್ಮೀಯತೆ, ಆತ್ಮವಿಶ್ವಾಸದಿಂದ ಸಹಕರಿಸುತ್ತಾ ಕೂಡಿ ಬದುಕಬೇಕು. ಉಪಸಂಹಾರ: ಹೀಗೆ ನಾವೆಲ್ಲ ಒಟ್ಟಾರೆಯಾಗಿ ಇದ್ದರೆ ಯಾರಿಂದಲೂ ನಮ್ಮನ್ನು ಬೇರೆ ಮಾಡುವ ಸಾಹಸ ಮಾಡಲಾಗದು. ಒಂದು ಊರು ಎಂದರೆ ಅನೇಕ ತೊಂದರೆ ಸಮಸ್ಯೆಗಳು ಇದ್ದೇ ಇರುತ್ತದೆ. ನೆಮ್ಮದಿ ಇರದ ಇಂತಹ ಬದುಕು ನರಕ ಸದೃಶವಾಗುತ್ತದೆ. ಆದರೆ ಕೂಡಿ ಬಾಳಿದರೆ ಸ್ವರ್ಗ ಸುಖವನ್ನು ಪಡೆಯಬಹುದು. ಫ್ರೆಂಡ್ಸ್, ಇದಿಷ್ಟು ಈ ಗಾದೆಯ ಬಗ್ಗೆ ಮಾಹಿತಿಯಾಗಿರುತ್ತೆ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೆ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.